ಬಸ್ಸಲ್ರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್, ಆರ್ ಸಿ ಬಿ ಅಂದರೆ ಆಕ್ಷನ್, I P L action ಅಂತ ಬಂದರೆ ಡಿಸೆಂಬರ್ ಹದಿನಾರಕ್ಕೇನು ಫೈನಲ್ ಹಾಕೊಂಡಿರೋದು, ಅದು ಕೂಡ ಅಬುದಾಬಿಲ್ ಅಂತ. ಇವಾಗ ಎಷ್ಟು, ಇವತ್ತು ಹನ್ನೆರಡು ಆಗಿರೋದ್ರಿಂದ ಮತ್ತೊಂದು ಎರಡರಿಂದ ಮೂರು ದಿನ ಇರೋದಷ್ಟೇ. ನಮ್ಮ ಆರ್ ಸಿ ಬಿ ಸ್ಟ್ರಾಟಜಿ ಯಾವ ರೀತಿ ಇದೆ, ನಮ್ಮ ಆರ್ ಸಿ ಬಿ ಆಕ್ಷನ್ಗೆ ಯಾವ ರೀತಿ ಹೋಗುತ್ತೆ, ಯಾವ್ಯಾವ ಪ್ಲೇಯರ್ಸ್ಗಳನ್ನ ಇನ್ಕ್ಲೂಡ್ ಹಾಕೊಂಡು ಹೋಗುತ್ತೆ, ಯಾವ ಪ್ಲೇಯರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಮ್ಮ ಆರ್ ಸಿ ಬಿ ಟಾರ್ಗೆಟ್ಗೆ ಮಾಡುತ್ತೆ, ಸ್ಟ್ರಾಟಜಿಸ್ ಅಂದರೆ ಪ್ಲಾನ್ ಯಾವ ರೀತಿ ಮಾಡ್ಕೊಂಡು ಹೋಗುತ್ತೆ ನಮ್ಮ ಆರ್ ಸಿ ಬಿ ಈ ಬಾರಿ auction twenty twenty six I P L auction ಯಾವ ರೀತಿ ಕ್ಷಣಗಣನೆ ಅಂತಾನೆ ಹೇಳ್ಬೋದಾಗಿದೆ. ಬೇರೆ ಕಡೆ ಆಗ್ತಾ ಇದ್ರು ಕೂಡ ಎರಡರಿಂದ ಮೂರು ದಿನ ಇರೋದ್ರಿಂದ ಪ್ರಿಪ್ರೇಷನ್ ಯಾವ ರೀತಿ ಇರೋದು, ನಮ್ಮ ಆರ್ ಸಿ ಬಿ ಹೆಚ್ಚಿನಾಗಿ ಯಾವ್ಯಾವ ಆ್ಯಂಗಲ್ ಅಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಯಾವ್ಯಾವ ಸ್ಟ್ಯಾಂಡರ್ಡ್ಸ್ಗಳ ಮೇಲೆ ಹೆಚ್ಚಿನ ಫೋಕಸ್ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡಕ್ಕೆ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟಿಗೆ ಹೋಗೋದಾದ್ರೆ, ಮೊದಲನೇದಾಗಿ ನಮ್ಮ ಆರ್ ಸಿ ಬಿ ಎಸ್ ಒಂದು ಎರಡು ಮೂರು ದಿನ ಇರೋದ್ರಿಂದ ಒಳ್ಳೆ ಪ್ರಿಪ್ರೇಷನ್ನೇ ಮಾಡಲೇಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಹೋದ ಬಾರಿ ಯಾವ ರೀತಿ ಟೀಮ್ನ ಬಿಲ್ಡ್ ಮಾಡಿದ್ರು ಅದೆಲ್ಲ ಆಕ್ಷನ್ ಆದ್ಮೇಲೆ ರಿವೀಲ್ ಆಗಿರೋದು. ಈ ಸ್ಲಾಟ್ಗೆ ಈ ಪ್ಲೇಯರ್ಸ್ಗಳೇ ಬೇಕು ಅನ್ನುವಷ್ಟು ಅಲ್ಲಿ ಮೆಂಟರ್, ಅದೇ ರೀತಿ ಕೋಚ್, ಸಪೋರ್ಟ್ ಸ್ಟಾಫ್ ಎಲ್ಲ ಮ್ಯಾನೇಜ್ಮೆಂಟ್ ಇನ್ಕ್ಲೂಡ್ ಹಾಕೊಂಡು ನಮ್ಮ ಆರ್ ಸಿ ಬಿ ಯಾವ ರೀತಿ ಹೋದ ಬಾರಿ ಟೀಮ್ನ ಬಿಲ್ಡ್ ಮಾಡಿತ್ತು, ಅದೇ ರೀತಿಯಾಗಿ ಅದರಿಂದವೇ ಈ ನಮ್ಮ ಆರ್ ಸಿ ಬಿಗೆ ಒಳ್ಳೇದಾಗಿ ಅದರ ಎಫರ್ಟ್ಸ್ಗಳು ದೊರಕಿರೋದು. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಈ ಬಾರಿನೂ ಕೂಡ ಪ್ರಿಪ್ಲೇರ್ ಮಾಡ್ಕೊಳ್ಳೋದಂತೂ ಹೋಗಲ್ಲ. ಇವಾಗ ಯಾವ ರೀತಿ ಪಿ ಕೆ ಎಲ್ ನಲ್ಲಿ ಸ್ಟ್ರಾಟಜೀಸ್ಗಳು, ಒಂದು ಮ್ಯಾಚ್ ನ ಸೋತ್ರೆ ಯಾವ ರೀತಿ ಸ್ಟ್ರಾಟಜೀಸ್ಗಳು, ನೆಕ್ಸ್ಟ್ ಮ್ಯಾಚ್ಗೆ ಯಾವ ರೀತಿ ಚೇಂಜಸ್ ಆಗುತ್ತೆ ಪ್ಲಾನ್ಸ್ಗಳು, ಅದ್ರ ತಕ್ಕಾಗಿ ಇಲ್ಲಿ ಆರ್ ಸಿ ಬಿ ಕೂಡ ಆಕ್ಷನ್ಗೆ ಇಲ್ಲಿ ಸ್ಟ್ರಾಟಜೀಸ್ ನ ಮಾಡುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲದಾಗಿ ಬರೋದಾದ್ರೆ ನಮ್ಮ ಆರ್ ಸಿ ಬಿಗೆ ಯಾವ ಈ ಬಾರಿ ನಮ್ಮ R C B just post ಹಾಕಿರೋ ನಿನ್ನೆ ನೈಟ್ ಏನೋ ಹಾಕಿತ್ತು ಆಲ್ರೌಂಡರ್ಸ್ಗಳು ಇವಾಗ ಫ್ಯಾನ್ಸ್ಗೆ ವೋಟಿಂಗ್ ನ ಇಟ್ಟಿರೋದು, ಯಾವ ಆಲ್ರೌಂಡರ್ಸ್ ಗಳ ಮೇಲೆ ನಾವು ಟಾರ್ಗೆಟ್ ನ ಮಾಡ್ಬೇಕು ಅನ್ನೋದು ಮೋಸ್ಟ್ ವಾಂಟೆಡ್ ಹಾಕೊಂಡು ಎಲ್ಲ ಫ್ಯಾನ್ ಅಲ್ಲಿ ಕಮೆಂಟ್ ಸೆಕ್ಷನ್ ಹೋದ್ರೆ ಸಾಕು, ಒಬ್ಬ ಪ್ಲೇಯರ್ ಹೆಸರು ಬಿಟ್ರೆ ಮತ್ತೆ ಯಾವ ಪ್ಲೇಯರ್ ಹೆಸರು ಬರಲ್ಲ. ಮೇನ್ ಹಾಕೊಂಡು ಅವ್ರ ಮೇಲೆ ಹೆಚ್ಚಿನಾಗಿ ಇಂಪ್ಯಾಕ್ಟ್ ಆಗತ್ತೆ ಅಂತ ಅನ್ನಿಸ್ತಾ ಇರೋದು. ಯಾರು ಅಂತ ಕೇಳೋದಾದ್ರೆ, ಎಸ್, ಆಲ್ ಪ್ಲೇಯರ್ಸ್ಗಳು ಅಂಡ್ ಫ್ಯಾನ್ಸ್ಗಳ ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ ಕೆಮ್ರನ್ ಗ್ರೀನ್ ಬೇಕೇ ಬೇಕು ಎನ್ನುವಷ್ಟು. ಯಾಕಪ್ಪ ಅಂತ ಹೇಳಿದ್ರೆ ನಂಬರ್ ಫೋರ್ಗೆ ಇವಾಗ ಓವರ್ಸೀಸ್ ಇಲ್ಲದೆ ಇದ್ರು ಕೂಡ ಎಸ್ ಮೇನ್ ಹಾಕೊಂಡು ಜೆನ್ಯೂನ್ ಆಲ್ರೌಂಡರ್ಸ್ ಕಡೆಗೆ ನಮ್ಮ ಆರ್ ಸಿ ಬಿ ಹೋಗುತ್ತೆ ಅಂತ ಹೇಳ್ಬೋದಾಗಿದೆ. ಫಸ್ಟ್ ಕಣ್ಣು ಹಾಯಿಸಿರೋದು ನಮ್ಮ ಆರ್ ಸಿ ಬಿ ಅದ್ರ ಮೇಲೆ. ಆಲ್ರೌಂಡರ್ಸ್ಗಳು ಯಾವ ರೀತಿ ಬಲಿಷ್ಠವಾಗಿರ್ತಾರೆ ಅಷ್ಟೇ ಸ್ಟ್ರೆಂತ್ ಆಗಿರುತ್ತೆ ನಮ್ಮ ಆರ್ ಸಿ ಬಿ ಟೀಮ್ ಆಗಿರೋ ಒಂದು ಫ್ರಾಂಚೈಸಿ ಅಥವಾ ಯಾವುದೋ ಒಂದು ಟೀಮ್ ಅಂತ ಬಂದ್ರೆ ಆಲ್ರೌಂಡರ್ಸ್ಗಳು ಮೇನ್ ಪಾತ್ರ ವಹಿಸ್ತಾರೆ. Bowling, fielding and catching ability and batting ability A to Z ಎಲ್ಲ ಎಲ್ಲ ಟೈಮಲ್ಲೂ ಕೂಡ ಆಲ್ರೌಂಡರ್ಸ್ಗಳ ಮೇಲೆ ಹೆಚ್ಚಿನ ಡಿಪೆಂಡ್ ಹಾಕೊಂಡಿರುತ್ತೆ ಅಂತಾನೆ ಹೇಳ್ಬೋದಾಗಿದೆ ಒಂದೊಂದು ಟೀಮು. ಅದಕ್ಕಾಗಿ ಇವಾಗ ಕೆಮ್ರನ್ ಗ್ರೀನ್ ಅವ್ರ ಮೇಲೆ ಹೆಚ್ಚಿನಾಗಿ ಟಾರ್ಗೆಟ್ಗೆ ಹೋದ್ರೆ ಹೆಚ್ಚು ಪರ್ಸ್ ವ್ಯಾಲ್ಯೂ ಯಾರೈತಿ ಇದೆಯೋ ಅವ್ರು ಹೆಚ್ಚಿನ ಟಾರ್ಗೆಟ್ ಹೋಗ್ಬೋದಾಯ್ತು. ಒಂದು ಕೆ ಕೆ ಆರ್ ಹೋಗ್ಬೋದು ಅಥವಾ ಸಿ ಎಸ್ ಕೆ ಹೋಗ್ಬೋದು. ಇವರಿಬ್ರು ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೋದು ಕ್ಯಾಮರೂನ್ ಗ್ರೀನ್ ಟಾರ್ಗೆಟ್ ಹೋಗ್ ಇವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಆಗುವಂತ ಸಾಧ್ಯತೆ ಇರೋದು. ಮತ್ತೆಲ್ಲ ಕೂಡ ಒಂದು ಟ್ವೆಂಟಿ ಕ್ರೋರ್ ಒಳಗೆ ಇಟ್ಕೊಂಡಿರೋದ್ರಿಂದ ಯಾವುದೋ ಅಷ್ಟೊಂದು ಕೇಪಬಿಲಿಟಿ ಇಲ್ಲ ಕ್ಯಾಮರೂನ್ ಗ್ರೀನ್ ಅಂತ ಬೆಸ್ಟ್ ಆಲ್ರೌಂಡರ್ಸ್ ಗಳ ಟಾರ್ಗೆಟ್ ಹೋಗುದು. ಏನಾದ್ರೂ ಹದಿನೈದು ಇಪ್ಪತ್ತು ಕೋಟಿ ಮೇಲೆ ಹೋದಂತೂ ಯಾವ ಟೀಮ್ ಕೂಡ ಅವ್ರನ್ನ ಟಾರ್ಗೆಟ್ಗೆ ಹೋಗಲ್ಲ. ಒಂದು ಹದಿನೈದು ಕೋಟಿ ಆದ್ರೂ ಹೋಗಬಹುದು ರೇಂಜ್ಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಕ್ಯಾಮರೂನ್ ಗ್ರೀನ್ ಅವರು ನನ್ನ ಪ್ರಕಾರ ಅಷ್ಟಿಗೆ ಹೋಗ್ತಾರೆ.
ಎಲ್ಲ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಂತೂ ಎಲ್ಲ ಕ್ಯಾಮರೂನ್ ಗ್ರೀನ್ ಬೇಕೇ ಬೇಕು ಎನ್ನುವಷ್ಟು ಪಟ್ಟು ಹಿಡಿದು ಕೂತ್ಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಅದ್ರ ಬಿಟ್ಟರೆ ಮತ್ ಮತ್ತೆ ಯಾರು ಇರೋದಂತ ಕೇಳೋದಾದ್ರೆ ಎಸ್ ಮೈಕಲ್ ಬ್ರೇಸ್ವೆಲ್ ಅವರದ್ದು. ಬ್ರೇಸ್ವೆಲ್ ಅವರು ಕೂಡ ಒಳ್ಳೆ ಬೌಲಿಂಗ್ ಆಲ್ರೌಂಡರ್, ಒಳ್ಳೆ ಫೀಲ್ಡರ್ ಕೂಡ ಹೌದು. ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರು ಇರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಬೌಲಿಂಗ್ ಅಲ್ಲಿ ಬರೋದಾದ್ರೆ ಒಳ್ಳೆ ಮತೀಶ ಪತಿರಾಣ ಅವರು ಇರೋದು, ಒಳ್ಳೊಳ್ಳೆ ಪತುಮ್ ನಿಸ್ಸಂಕ ಅವರು ಇರೋದು ಬ್ಯಾಟಿಂಗ್ ಲೈನಪ್ ಅಂತ ಬಂದ್ರೆ. ಅದೇ ರೀತಿ ಡೇವಿಡ್ ಮಿಲ್ಲರ್ ಅವರು ಈ ಬಾರಿ ರಿಲೀಸ್ ಆಗಿರೋದು. ಎಲ್ಲ ಕೂಡ ಘಟಾನುಘಟಿ ಪ್ಲೇಯರ್ಸ್ಗಳು ರಿಲೀಸ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿಗೂ ಕೂಡ ಒಳ್ಳೆ ಹೋಪ್ಸ್ ಇರೋದಂತ ಹೌದು. ಎಲ್ಲ ಓವರ್ಸೀಸ್ ಮೇಲೆ ಡಿಪೆಂಡ್ ಹಾಕೊಂಡು ಇರ್ಲಿಕ್ಕೆ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಒಬ್ಬ ಪ್ಲೇಯರ್ನ ಪಿಕ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ ಆಟ ಆಡಿದ್ರು ಕೂಡ ಸ್ಟಾರ್ಟಿಂಗ್ ಪ್ಲೇಯಿಂಗ್ ಲೆವೆಲ್ ಅಂತೂ ಬೆಂಕಿಯಾಗಿರೋದಂತ ಹೇಳ್ಬೋದಾಗಿದೆ. ಯಾವುದೇ ರೀತಿ ಅನ್ಚೇಂಜ್ಡ್ ಪ್ಲೇಯಿಂಗ್ ಲೆವೆನ್ ಬೇಕೆಂದ್ರು ಕೂಡ ಇಂಜುರಿ ಒಂದು ಆಗ್ತಾ ಇದ್ರೆ ಪೂರ್ತಿ ಸೀಸನ್ ಇದೇ ಪ್ಲೇಯರ್ಸ್ ಗಳು ಆಟ ಆಡೋದು ಏನೂ ಕೊರತೆ ಇಲ್ಲ. ಆ ರೀತಿ ನಮ್ಮ ಸ್ಟ್ಯಾಂಡರ್ಡ್ ಇರೋದಂತ ಹೇಳ್ಬೋದಾಗಿದೆ. ಈ ಬಾರಿ ನಮ್ಮ ಆರ್ ಸಿ ಬಿ ಟೀಮ್ ನ ನೋಡ್ತಾ ಇದ್ರೆ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ದೇನೆ. ನಮ್ಮ ಆರ್ ಸಿ ಬಿ ಸ್ಟ್ರಾಟಜಿ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಬೆಸ್ಟ್ ಇವಾಗ ಏನಾದ್ರು ಓಪನರ್ ಗಳಲ್ಲಿ ಇಂಜುರಿ ಆದ್ರೆ ಒಂದು ಅಲ್ಲಿ ಓವರ್ಸೀಸ್ ಬ್ಯಾಟರ್ ಬೇಕಾಗತ್ತೆ ಅಥವಾ ಓವರ್ಸೀಸ್ ಆಲ್ರೌಂಡರ್ಸ್ ಕಡೆ ನಮ್ಮ ಆರ್ ಸಿ ಬಿ ಹೋಗುತ್ತೆ. ನೆಕ್ಸ್ಟ್ ಇಂಡಿಯಾದ one of the best youngster ಅಥವಾ ಒಳ್ಳೆ ಬ್ಯಾಟ್ಸ್ಮನ್ ಅಥವಾ ಆಲ್ರೌಂಡರ್ ಕಡೆ ನಮ್ಮ ಆರ್ ಸಿ ಬಿ ಹೋಗೋದಂತ ಹೌದು. ನೆಕ್ಸ್ಟ್ ಅಲ್ಲಿ ಬೌಲಿಂಗ್ ಬೌಲಿಂಗ್ ಅವ್ರು ಸ್ಪಿನ್ನರ್ ಹಾಕೊಂಡು ಒಂದು ಒಳ್ಳೆ ನಮ್ಮ ಇಂಡಿಯಾದ ಬೌಲರ್ ಬೇಕಾಗತ್ತೆ. ನೆಕ್ಸ್ಟ್ ಅಲ್ಲಿ ಓವರ್ಸೀಸ್ ಬೌಲರ್ ಹಾಕೊಂಡು ಟೊಪ್ಲಿ ಅವರು, ಅರ್ಚರ್ ಅವರು ಎಲ್ಲ ಬಿಗ್ ನೇಮ್ಸ್ ಗಳು ಇರೋದ್ರಿಂದ ಅವ್ರು ಯಾರಾದ್ರೂ ಒಬ್ರನ್ನ ನಮ್ಮ ಆರ್ ಸಿ ಬಿ ಪಿಕ್ ಮಾಡ್ಲೇಬೇಕು. ಈ ಐದು ಜನ ಅಸ್ತ್ರಗಳನ್ನ ನಮ್ಮ ಆರ್ ಸಿ ಬಿ ಈ ಆಕ್ಷನ್ ಅಲ್ಲಿ ಪಿಕ್ ಮಾಡ್ಲೇಬೇಕು. ಇದೇ ಸ್ಟ್ರಾಟಜೀಸ್ ನ ಉಪಯೋಗಿಸ್ಕೊಂಡು ನಮ್ಮ ಆರ್ ಸಿ ಬಿ ಮೂವ್ ಆಗುವಂತ ಸಾಧ್ಯತೆ ಇದೆ ಬರುವಂತ ಆಕ್ಷನ್ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ನಮ್ಮ ಆರ್ ಸಿ ಬಿ ಯಾವ ಪ್ಲೇಯರ್ಸ್ ಗಳ ಮೇಲೆ ಟಾರ್ಗೆಟ್ ಹೋಗೋದು ಅಂತ ಮತ್ತೊಂದು ವಿಡಿಯೋ ತಿಳಿಸ್ತೇನೆ. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಈ ಈ ಆಂಗಲ್ ಅಲ್ಲಿ ಈ ಈ ಪರ್ಸನ್ ಮೇಲೆ, ಪರ್ಸನ್ ಗಿಂತ ಹೆಚ್ಚಿನಾಗಿ ಈ ಸ್ಟ್ಯಾಂಡರ್ಡ್ಸ್ ಗಳ ಮೇಲೆ ಹೆಚ್ಚಿನಾಗಿ ಹೋಗುತ್ತೆ. ಅಂದ್ರೆ ಆಲ್ರೌಂಡರ್, ಬೌಲರ್ ಅಥವಾ ಬ್ಯಾಟರ್ ಅಂತ ಅದ್ರ ಮೇಲೆ ಒಂದು ಐದು ಪಾರ್ಟ್ ಕಡೆ ನಮ್ಮ ಆರ್ ಸಿ ಬಿ ಹೋಗುವಂತ ಒಲುವಂತ ಸಾಧ್ಯತೆ ಇದೆ ಈ ಒಂದು ಆಕ್ಷನ್ ಅಲ್ಲಿ ಅಂತ ಹೇಳ್ಬೋದಾಗಿದೆ. ಇದೆಲ್ಲ ಫುಲ್ಫಿಲ್ ಆಯ್ತು ನಮ್ಮ ಆರ್ ಸಿ ಬಿಗೆ ಏನೇ ತೊಂದರೆ ಇಲ್ಲ. ಎಲ್ಲ ಕೂಡ ಇರುವಂತ ಪ್ಲೇಯಿಂಗ್ ಲೆವೆನ್ಗೆ ಬ್ಯಾಕಪ್ ಪ್ಲೇಯರ್ಸ್ ಗಳಷ್ಟೇ ಬಿಟ್ರೆ ಎಲ್ಲ ಕೂಡ ಒಟ್ಟಿಗೆ ಪ್ಲೇಯಿಂಗ್ ಲೆವೆಲ್ ಅಲ್ಲಿ ಏನು ಬರೋರಲ್ಲ. ಅವ್ರಿಗೆಲ್ಲ ಕೂಡ ಬ್ಯಾಕಪ್ ಏನಾದ್ರು ಇಂಜುರಿ ಸಮಸ್ಯೆ ಆದ್ರೆ ಇವ್ರ ಬದಲಾಗಿ ಅವ್ರು ಆಟ ಆಡುವಂತ ಕೆಪಬಿಲಿಟಿ ಅಷ್ಟೇ ಬಿಟ್ರೆ ಮತ್ತೇನು ಸಮಸ್ಯೆ ಇಲ್ಲ. ಇಬ್ಬರು ನಂಬರ್ ಫೋರ್ಗೂ ಕೂಡ ಒಳ್ಳೆ ಆಲ್ರೌಂಡರ್ ಬೇಕಾಗತ್ತೆ. ಅಥವಾ ನಮ್ಮ ಇಂಡಿಯಾದ ಏನಾದ್ರು ಒಳ್ಳೆ ಬ್ಯಾಟರ್ ಬಂದ್ರು ಕೂಡ ಏನು ಕೊರತೆ ಇಲ್ಲ. ಇರುವಂತಹ ಪ್ಲೇಯರ್ಸ್ ಗಳಲ್ಲಿ one of the best India batter ನ ಕಡೆಗೆ ನಮ್ಮ ಆರ್ ಸಿ ಬಿ ಒಲ್ದ್ರು ಒಲಿಬಹುದು. ಇದು ನಮ್ಮ ಆರ್ ಸಿ ಬಿ ಈ ಬಾರಿ I P L ಆಕ್ಷನ್ಗೆ ಯಾವ ರೀತಿ ಸ್ಟ್ರಾಟಜೀಸ್ ಗಳನ್ನ ಮಾಡ್ಕೊಂಡು ಬರತ್ತೆ, ಬರಬಹುದು ಅನ್ನೋದನ್ನ, ಅದೇ ರೀತಿಯಾಗಿ ಯಾವ್ಯಾವ ಐದು ಸ್ಲಾಟ್ ಗಳ ಮೇಲೆ ನಮ್ಮ ಆರ್ ಸಿ ಬಿ ಕಣ್ಣು ಹಾಕಿದೆ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.